ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಮೂರನೇ ತರಗತಿಯ ಪಾಠ ಐದು ಚಿಗುರು ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಮಕ್ಕಳ. ಮೊದಲನೇದಾಗಿ ಪದಗಳ ಅರ್ಥ. ಲೇಖನ ಅಂದರೆ ಬರವಣಿಗೆ ಅಥವಾ ಬರೆಹ. ಪರಿಶೀಲಿಸು, ಸೂಕ್ಷ್ಮವಾಗಿ ಗಮನಿಸು. ಉತ್ತಮ ಅಂದರೆ ಶ್ರೇಷ್ಠ. ಪ್ರಕಟಿಸು ಅಂದರೆ ಗ್ರಂಥ ಅಥವಾ ಲೇಖನ ಮುಂತಾದವನ್ನು ಪ್ರಕಾಶನ ಪ್ರಕಾಶನಕ್ಕೆ ತರು. ಕುತೂಹಲ ಅಂದರೆ ಅಚ್ಚರಿ. ಸರಾಗವಾಗಿ ಅಂದರೆ ಸುಲಭವಾಗಿ. ಚರ್ಚೆ ಅಂದರೆ ಪರ್ಯಾಲೋಚನೆ. ಸಲಹೆ ಅಂದರೆ ಸೂಚನೆ. ಸುಭಾಷಿತ ಅಂದರೆ ಒಳ್ಳೆಯ ಮಾತು ಅಥವಾ ನೀತಿ ವಾಕ್ಯ. ನೆಕ್ಸ್ಟು ಟಿಪ್ಪಣಿ. ಸಂಪಾದಕ ಮಂಡಳಿ ಅಂದರೆ ಸುದ್ದಿಯನ್ನು ಪರಿಷ್ಕರಿಸಿ ಪ್ರಕಟಿಸುವ ತಂಡ. ಶಾಲಾ ಪತ್ರಿಕೆ, ಶಾಲೆಯಿಂದ ಹೊರತರುವ ಪತ್ರಿಕೆ. ಸ್ವರಚಿತ ಅಂದರೆ ತಾನೇ ರಚಿಸಿದ. ನಗೆಹನಿ, ನಗುವನ್ನುಂಟು ಮಾಡುವ ಚುಟುಕಾದ ಮಾತು ಅಥವಾ ಬರಹ. ಚುಟುಕು, ಅಂಕಣ ಅಣಕದಿಂದ ಕೂಡಿದ ಚಿಕ್ಕ ಪದ್ಯ. ಕಪ್ಪು ಹಲಗೆ, ಬರೆಯುವುದಕ್ಕಾಗಿ ಕಪ್ಪು ಬಣ್ಣ ಹಚ್ಚಿರುವ ಗೋಡೆಯ ಭಾಗ ಅಥವಾ ಹಲಗೆ. ನೆಕ್ಸ್ಟು ಅಭ್ಯಾಸ ಮಕ್ಕಳ. ಇದರಲ್ಲಿ ಆಮೇಲೆ ನೋಡೋಣ. ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರ ಬರೆ. ಮೊದಲನೇ ಪ್ರಶ್ನೆ, ಶಾಲಾ ಪತ್ರಿಕೆಯ ಹೆಸರೇನು? ಉತ್ತರ, ಶಾಲಾ ಪತ್ರಿಕೆಯ ಹೆಸರು ಚಿಗುರು. ಎರಡನೇ ಪ್ರಶ್ನೆ, ನಮ್ಮ ನಾಡ ಹಬ್ಬ ಯಾವುದು? ಉತ್ತರ, ನಮ್ಮ ನಾಡ ಹಬ್ಬ ದಸರಾ. ಮೂರನೇ ಪ್ರಶ್ನೆ, ಹಣ್ಣುಗಳ ರಾಜ ಯಾರು? ಉತ್ತರ, ಹಣ್ಣುಗಳ ರಾಜ ಮಾವು. ನಾಲ್ಕನೇ ಪ್ರಶ್ನೆ, ವಿವೇಕಾನಂದರ ಬಾಲ್ಯದ ಹೆಸರೇನು? ಉತ್ತರ, ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ. ಐದನೇ ಪ್ರಶ್ನೆ, ಜೋಗ ಜಲಪಾತ ಎಲ್ಲಿದೆ? ಉತ್ತರ, ಜೋಗ ಜಲಪಾತ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗಹಳ್ಳಿಯಲ್ಲಿದೆ. ಆರನೇ ಪ್ರಶ್ನೆ, ಈ ಪತ್ರಿಕೆಯಲ್ಲಿ ಸತೀಶ ಬರೆದಿರುವ ಲೇಖನದ ಹೆಸರೇನು? ಉತ್ತರ, ಸತೀಶ ಬರೆದಿರುವ ಲೇಖನದ ಹೆಸರು ಜಲಪಾತ.
ಚಿಗುರು ಪತ್ರಿಕೆಯಲ್ಲಿ ನಿನಗೆ ಇಷ್ಟವಾದ ಬರಹ ಯಾವುದು? ಉತ್ತರ, ಚಿಗುರು ಪತ್ರಿಕೆಯಲ್ಲಿ ನನಗೆ ಇಷ್ಟವಾದ ಬರಹ ಮನೆ ಮದ್ದು. ಮಕ್ಕಳ, ಈ ಪ್ರಶ್ನೆಗೆ ಉತ್ತರ ವೇರಿಯೇಷನ್ಸ್ ಆಗುತ್ತೆ. ನನಗಿಷ್ಟ ಆಗಿರೋದು ಮನೆ ಮದ್ದು. ನಿಮಗೆ ಇದರಲ್ಲಿ ಯಾವುದು ಇಷ್ಟ ಆಗುತ್ತೋ ಇಷ್ಟವಾದ ಬರಹ ಅಂತಂದರೆ ಇಲ್ಲಿ ಮಕ್ಕಳು ಬರೆದು ಹಾಕಿದಾರಲ್ವಾ, ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಸೇರಿಸ್ಕೋಬೇಕು ಮಕ್ಕಳ. ಇಲ್ಲೂ ಇದೆ ಮತ್ತು ಇಲ್ಲೂ ಕೂಡ ಇದೆ. ಇದರಲ್ಲಿ ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಸೇರಿಸ್ಕೊಂಡು ಉತ್ತರವಾಗಿ ಬರೀಬಹುದು. ನೆಕ್ಸ್ಟ್ ಮೇನು ಹೊಂದಿಸಿ ಬರೆ. ಇಲ್ಲೇನು ಕೊಟ್ಟಿದ್ದಾರೆ? ಲೇಖಕರ ಹೆಸರು ಮತ್ತು ಲೇಖನದ ಹೆಸರು ಕೊಟ್ಟಿದ್ದಾರೆ ಮಕ್ಕಳ. ಮಕ್ಕಳು ಶಾಲೆಯ ಪತ್ರಿಕಾ ಪ್ರಕಟಣೆಯಲ್ಲಿ ಏನು ಬರೆದಿದ್ದಾರೋ ಆ ಹೆಡ್ಡಿಂಗ್ನ ಇಲ್ಲಿ ಕೊಟ್ಟಿದ್ದಾರೆ, ಆ ಮಕ್ಕಳ ಹೆಸರನ್ನ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳ. ಇವ್ರು ಯಾವುದ್ಯಾವ್ದನ್ನ ಬರೆದಿದ್ದಾರೆ ಅಂತ ಐಡೆಂಟಿಫೈ ಮಾಡಿ ನಾವಿಲ್ಲಿ ಬರ್ಕೋಬೇಕು. ಮಾಲಾ ಏನು ಬರೆದಿದ್ದಾರೆ? ಮಾಲಾ ನಿಮಗಿದು ತಿಳಿದಿರಲಿ, ಅಂದರೆ ಈ ಆಪ್ಷನ್ ಮಾಲಾ ನಿಮಗಿದು ತಿಳಿದಿರಲಿ ಅನ್ನೋದನ್ನು ಬರೆದಿದ್ದಾರೆ ಮಕ್ಕಳ. ಥಾಮಸ್ ಥಾಮಸ್ ಏನು ಬರೆದಿದ್ದಾರೆ? ನಾಡ ಹಬ್ಬ. ಬೇಗಂ ಏನು ಬರೆದಿದ್ದಾರೆ? ಗಾದೆ. ವಿನಾಯಕ ಏನು ಬರೆದಿದ್ದಾರೆ? ಸ್ವಾಮಿ ವಿವೇಕಾನಂದ. ಈ ಉತ್ತರಗಳನ್ನ ಇಲ್ಲಿ ನೀಟಾಗಿ ಬರ್ಕೊಂಡಿದ್ದೀನಿ ಮಕ್ಕಳ, ನೀವು ಅದೇ ರೀತಿ ಕಾಪಿ ಮಾಡ್ಕೊಳ್ಳಿ. ಮುಂದೆ ಸಾಮರ್ಥ್ಯಾಧಾರಿತ ಚಟುವಟಿಕೆ. ಇದರಲ್ಲಿ ಫಸ್ಟ್ ಮೇನ್ ಆ ಮೇನ್ ನೋಡೋಣ. ಈ ಹೇಳಿಕೆಗಳಲ್ಲಿ ಸರಿಯಾದುದಕ್ಕೆ ಸರಿ ಗುರುತನ್ನು, ತಪ್ಪಾಗಿದ್ದರೆ ತಪ್ಪು ಗುರುತನ್ನು ಹಾಕು. ಮೊದಲನೇದು, ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೆಯಬೇಕು. ಇದಕ್ಕೆ ಉತ್ತರ ಸರಿ. ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು. ಇದಕ್ಕೆ ಉತ್ತರ ಸರಿ. ಪದಗಳಲ್ಲಿನ ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬಾರದು. ಇದಕ್ಕೆ ಉತ್ತರ ತಪ್ಪು. ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು. ಇದಕ್ಕೆ ಉತ್ತರ ಸರಿ. ಪದಗಳ ನಡುವೆ ಸ್ಥಳವನ್ನು ಬಿಡದೆ ಬರೆಯಬೇಕು. ಇದಕ್ಕೆ ಉತ್ತರ ತಪ್ಪು. ಅಕ್ಷರ ಹಾಗೂ ಸವಾಲುಗಳು ಓರೆಯಾಗಿರಬಾರದು. ಇದಕ್ಕೆ ಉತ್ತರ ಸರಿ. ನೆಕ್ಸ್ಟ್ ಮೇನ್ ನೋಡೋಣ ಮಕ್ಕಳ. ಆ ಮೇನಿದು ಈ ಸಾಲುಗಳನ್ನು ಸರಿಯಾದ ರೀತಿಯಲ್ಲಿ ಬರೆ. ಮೊದಲನೇ ಪ್ರಶ್ನೆ, ಮೊದಲನೇ ಸಾಲು, ನಾಡ ನಮ್ಮ ಹಬ್ಬ ದಸರಾ. ಇಲ್ಲಿ ಪದಗಳು ಉಲ್ಟಾ ಸೀದಾ ಕೊಟ್ಟಿದ್ದಾರೆ ಮಕ್ಕಳ. ಈ ಉಲ್ಟಾ ಇರೋ ಪದಗಳನ್ನ ಸೀದಾ ಮಾಡಿಕೊಂಡು ಸೆಂಟೆನ್ಸ್ ಮಾಡಿ ನಾವಿಲ್ಲಿ ಬರೀಬೇಕು. ಉತ್ತರ ನೋಡೋಣ. ನಮ್ಮ ನಾಡ ಹಬ್ಬ ದಸರಾ. ಎರಡನೇ ವಾಕ್ಯ, ಮಾತು ಜಗಳವಿಲ್ಲ ಬಲ್ಲವನಿಗೆ. ಅದಕ್ಕೆ ಉತ್ತರ, ಮಾತು ಬಲ್ಲವನಿಗೆ ಜಗಳವಿಲ್ಲ.
ಮೂರನೇ ಪದ ನೋಡೋಣ. ಮೂರನೇ ವಾಕ್ಯ, ರಾಜ್ಯ ನಮ್ಮ ಕರ್ನಾಟಕ. ಉತ್ತರ, ನಮ್ಮ ರಾಜ್ಯ ಕರ್ನಾಟಕ. ನಾಲ್ಕನೇದಾಗಿ, ಹಣ್ಣುಗಳ ಮಾವು ರಾಜ. ಉತ್ತರ, ಹಣ್ಣುಗಳ ರಾಜ ಮಾವು. ಮುಂದೆ ನೋಡೋಣ ಮಕ್ಕಳ, ಇಮೇಲ್ ಇದು. ಚಿಗುರು ಪತ್ರಿಕೆಯಲ್ಲಿರುವ ಸುಭಾಷಿತವನ್ನು ನೀನು ಒಂದು ಅಂಕಣದಲ್ಲಿ ಬರೆ, ಮತ್ತೊಂದರಲ್ಲಿ ಸ್ನೇಹಿತರಿಂದ ಬರೆಸು, ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ನಿನ್ನ ಹೆಸರು, ನಾನು ನನಗೆ ಗೊತ್ತಿರೋ ಹೆಸರು ಬರೆದಿದ್ದೀನಿ ಮಕ್ಕಳ, ರಾಜು ಅಂತ. ನೀವು ನಿಮ್ಮ ಹೆಸರು ಬರ್ಕೊಳ್ಳಿ. ಗೆಳೆಯ ಅಥವಾ ಗೆಳತಿಯ ಹೆಸರು, ಇವನ ಗೆಳೆಯನ ಹೆಸರು ನಿಂಗ. ನಿಮ್ಮ ಗೆಳೆಯ ಅಥವಾ ಗೆಳತಿಯ ಹೆಸರು ನೀವಿಲ್ಲಿ ಬರ್ಕೊಳ್ಳಿ. ನಾನೇನು ಬರೆದಿದ್ದೀನಿ? ನುಡಿಗಟ್ಟನ್ನ ನಾನು ಬರೆದಿದ್ದೀನಿ. ಎಳ್ಳಷ್ಟು ಅಂದರೆ ಅತ್ಯಲ್ಪ, ಕಂಬಿ ಕೀಳು ಅಂದರೆ ಓಡಿ ಹೋಗು. ಇದು ರಾಜುವಿನ ಗೆಳೆಯ ನಿಂಗ ಬರೆದಿರೋಂಥದ್ದು. ಎಳ್ಳಷ್ಟು, ಅತ್ಯಲ್ಪ, ಕಂಬಿ ಕೀಳು, ಓಡಿ ಹೋಗು. ಇದಕ್ಕೆ ಪ್ರಶ್ನೆಗಳನ್ನ ನೋಡೋಣ ಮಕ್ಕಳ. ಮೊದಲನೇ ಪ್ರಶ್ನೆ, ಯಾರ ಬರಹ ಚೆನ್ನಾಗಿದೆ? ಉತ್ತರ, ರಾಜುವಿನ ಬರಹ ಚೆನ್ನಾಗಿದೆ. ಎರಡನೇ ಪ್ರಶ್ನೆ, ಬರಹ ಚೆನ್ನಾಗಿದೆ ಎನ್ನಲು ಒಂದು ಕಾರಣ ಕೊಡು. ಅಕ್ಷರಗಳು ದುಂಡಾಗಿವೆ. ಯಾರು ಬರ್ದಿರೋದು? ರಾಜು ಬರ್ದಿರೋ ಅಕ್ಷರ ದುಂಡಾಗಿವೆ. ಮೂರನೇ ಪ್ರಶ್ನೆ, ಬರಹ ಚೆನ್ನಾಗಿಲ್ಲ ಎನ್ನಲು ಒಂದು ಕಾರಣ ಕೊಡು. ಅಕ್ಷರಗಳು ದುಂಡಾಗಿಲ್ಲ. ಯಾರು ಬರ್ದಿರೋದು? ನಿಂಗ ಬರ್ದಿರೋ ಅಕ್ಷರ ದುಂಡಾಗಿಲ್ಲ. ಈ ಮೇನ್ ನೋಡೋಣ ಮಕ್ಕಳ. ಈ ವಾಕ್ಯಗಳನ್ನು ನಕಲು ಮಾಡು. ಇಲ್ಲಿ ವಾಕ್ಯಗಳನ್ನ ಅವ್ರು ಕೊಟ್ಟಿದ್ದಾರೆ, ಎರಡು ವಾಕ್ಯ ಕೊಟ್ಟಿದ್ದಾರೆ. ಇಲ್ಲಿ ಅದನ್ನು ನಕಲು ಮಾಡಿ ಬರಿಬೇಕು. ಕೋಗಿಲೆಯ ಗಾನ ಇಂಪು. ಎರಡನೇ ವಾಕ್ಯ, ಮಾಡಿದುಣ್ಣು ಮಹಾರಾಯ. ನೆಕ್ಸ್ಟ್ ಉಮೆ ನೋಡೋಣ. ಈ ಕಮಾನಿನಲ್ಲಿ ನಿನ್ನ ಹೆಸರನ್ನು ಬರೆ. ನಿಮ್ಗೆ ಇಷ್ಟ ಆಗಿರುವಂಥ ಹೆಸರು ಇಲ್ಲಿ ಬರೀಬೋದು. ನಾನು ಸತ್ಯ, ಶಿವ, ಸುಂದರ ಅಂತ ಬರೆದಿದ್ದೀನಿ. ನೀವು ನಿಮ್ಮ ಗೆಳೆಯರ ಹೆಸರು ಬರ್ಕೋಬೋದು ಅಥವಾ ನಿಮ್ಮ ಮನೇಲಿರುವಂಥ ಹೆಸರುಗಳನ್ನ ನೀವು ಬರಿಬೋದು ಮಕ್ಕಳ ಇಲ್ಲಿ. ಉಮೆ ನೋಡೋಣ. ಚುಕ್ಕಿ ಚಿನ್ನ ಶಾಲಾ ಪತ್ರಿಕೆಗೆ ಮೂರು ಸಾಲುಗಳ ಒಂದು ಲೇಖನವನ್ನು ಶುದ್ಧ ಬರಹದಲ್ಲಿ ಬರೆ. ನನಗೆ ತೋಚಿದ್ದಂತಹ ಒಂದೆರಡು ಮೂರು ಸಾಲುಗಳನ್ನ ನಾನು ಬರೆದಿದ್ದೀನಿ ಲೇಖನವನ್ನು. ನೀವು ಬೇಕಾದ್ರೆ ಚುಟುಕು ಅಥವಾ ಕವನಗಳನ್ನು ನಿಮ್ಗೆ ಇಷ್ಟ ಆಗಿರೋದನ್ನು ಇಲ್ಲಿ ಬರಿಬೋದು ಮಕ್ಕಳ. ಇದನ್ನೇ ಬರಿಬೇಕು ಅಂತ ಏನೂ ಇಲ್ಲ.
ನಾನು ಬರೆದಿದ್ದು ಓದ್ತಾ ಇದ್ದೀನಿ. ಮನಸ್ಸಿನಲ್ಲಿ ನೋವಿರಲಿ, ಮುಖದ ತುಂಬ ನಗುವಿರಲಿ, ದುಃಖಗಳು ಎಷ್ಟೇ ಬರಲಿ, ಸಹಿಸುವ ಶಕ್ತಿ ದೇವರು ಕೊಡಲಿ ಅಂತ ನಾನು ಬರೆದಿದ್ದೀನಿ. ನೀವು ಬೇಕಾದರೆ ಚೇಂಜ್ ಮಾಡಿ ಬರ್ಕೊಳ್ಳಿ ಮಕ್ಕಳ. ನಿನಗಿದು ತಿಳಿದಿರಲಿ. ಕೈ ಬರಹದ ಒಂದು ಪದದಲ್ಲಿನ ಯಾವುದೇ ಅಕ್ಷರವನ್ನು ಗುರುತಿಸಲು ಸಾಧ್ಯವಾಗದಿದ್ದಾಗ ಆ ಅಕ್ಷರದ ಹಿಂದಿನ ಅಥವಾ ಮುಂದಿನ ಅಕ್ಷರಗಳನ್ನು ಆಧರಿಸಿ ಅದು ಯಾವ ಅಕ್ಷರ ಎಂದು ಗುರುತಿಸಬಹುದು. ವಾಕ್ಯದಲ್ಲಿನ ಒಂದು ಪದ ಗೊತ್ತಾಗದಿದ್ದರೆ ಆ ಪದದ ಹಿಂದಿನ ಅಥವಾ ಮುಂದಿನ ಪದಗಳನ್ನು ಆಧರಿಸಿ ಅದು ಯಾವ ಪದ ಎಂದು ಗುರುತಿಸಬಹುದು. ಒಂದು ವಾಕ್ಯವೇ ಗೊತ್ತಾಗದಿದ್ದರೆ ಆ ವಾಕ್ಯದ ಹಿಂದಿನ ಅಥವಾ ಮುಂದಿನ ವಾಕ್ಯದ ಸಹಾಯದಿಂದ ಗುರುತಿಸಬಹುದು. ಮುಂದೆ ನೋಡಿ ಮಕ್ಕಳ, ಭಾಷಾಭ್ಯಾಸನ ಕೊಟ್ಟಿದ್ದಾರೆ. ಆಮೇಲೆ ನೋಡಿ, ಈ ಚಿತ್ರಗಳನ್ನು ನೋಡಿ ನಿನಗನಿಸಿದ್ದನ್ನು ಅರ್ಥಪೂರ್ಣ ವಾಕ್ಯದಲ್ಲಿ ಬರೆ. ಮಾದರಿ ಅಂದರೆ ಎಕ್ಸಾಂಪಲ್ ಏನು ಕೊಟ್ಟಿದ್ದಾರೆ? ಹುಡುಗಿ ನೀರನ್ನು ಕುಡಿಯುತ್ತಿದ್ದಾಳೆ. ಇಲ್ಲಿ ಒಂದು ಹುಡುಗನ ಕೊಟ್ಟಿದ್ದಾರೆ, ಹುಡುಗ ಗಿಡಕ್ಕೆ ನೀರು ಹಾಕ್ತಾ ಇದ್ದಾನೆ ಅಲ್ವಾ? ಹುಡುಗನು ಗಿಡಕ್ಕೆ ನೀರು ಹಾಕುತ್ತಿದ್ದಾನೆ. ಇಲ್ಲಿರೋ ಹುಡುಗ ಏನು ಮಾಡ್ತಿದ್ದಾನೆ? ಬ್ರಷ್ ಮಾಡ್ತಾ ಇದ್ದಾನೆ, ಅಂದರೆ ಹಲ್ಲುಜ್ತಾ ಇದ್ದಾನೆ. ಹುಡುಗನು ಹಲ್ಲನ್ನು ಉಜ್ಜುತ್ತಿದ್ದಾನೆ. ಇಲ್ಲಿ ನೋಡಿ ಬಸ್ ಕೊಟ್ಟಿದ್ದಾರೆ, ಇಲ್ಲಿ ಪ್ರಯಾಣಿಕರನ್ನ ಕೊಟ್ಟಿದ್ದಾರೆ. ಇವ್ರು ಏನು ಮಾಡ್ತಾ ಇದ್ದಾರೆ? ಪ್ರಯಾಣಿಕರು ಬಸ್ಸಿನಲ್ಲಿ ಹತ್ತುತ್ತಿದ್ದಾರೆ. ಇಲ್ಲೊಂದು ಹುಡುಗಿ ಏನು ಮಾಡ್ತಾ ಇದೆ? ಆಟ ಆಡ್ತಾ ಇದೆ. ಯಾವುದರಿಂದ? ಹಗ್ಗದಿಂದ. ಹುಡುಗಿಯು ಹಗ್ಗದ ಆಟವನ್ನು ಆಡುತ್ತಿದ್ದಾಳೆ. ಇಲ್ಲಿ ಮೊಲ ಕೊಟ್ಟಿದ್ದಾರೆ. ಇಲ್ಲಿ ಮೊಲ ಏನು ಮಾಡ್ತಾ ಇದೆ? ಹುಲ್ಲು ತಿನ್ನೋ ಥರ ನಮಗೆ ಕಾಣಿಸ್ತಾ ಇದೆಯಲ್ಲ ಮಕ್ಕಳ, ಅದನ್ನು ಮೊಲವು ಹುಲ್ಲನ್ನು ತಿನ್ನುತ್ತಿದೆ ಅಂತ ಬರ್ಕೋಬೇಕು. ಮುಂದೆ ಮಕ್ಕಳ ಭಾಷಾ ಚಟುವಟಿಕೆ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮೊದಲನೇ ಮೇನ್ ಆ ಮೇನ್ ನೋಡೋಣ. ಗಾದೆಗಳನ್ನು ಓದಿ ತಿಳಿ. ಇದು ಗಾದೆ ಮಾತುಗಳನ್ನ ಕೊಟ್ಟಿದ್ದಾರೆ, ಇದನ್ನು ಓದ್ಕೊಳ್ಳೋಣ ಫಸ್ಟು. ಮೊದಲನೇದಾಗಿ ಆಪತ್ತಿಗಾದವನೇ ನೆಂಟ. ಎರಡನೇದು ಮಾತು ಬೆಳ್ಳಿ ಮೌನ ಬಂಗಾರ. ಮೂರನೇದು ಅತಿ ಆಸೆ ಗತಿಕೇಡು. ನಾಲ್ಕನೇದು ಆಳಾಗಿ ದುಡಿ ಅರಸಾಗಿ ಉಣ್ಣು. ಆಮೇಲೆ ನೋಡೋಣ. ಸರಿಯಾದ ಪದವನ್ನು ಆರಿಸಿ ಗಾದೆಯನ್ನು ಪೂರ್ಣ ಮಾಡು. ಇಲ್ಲಿ ಪದಗಳನ್ನ ಕೊಟ್ಟಿದ್ದಾರೆ. ಯುಕ್ತಿ ಮೇಲು, ಜುಟ್ಟಿಗೆ ಮಲ್ಲಿಗೆ ಹೂ, ಕೋಣ ನೀರಿಗೆ ಎಳೆಯುತ್ತೆ, ಮಹಾರಾಜ. ಮೊದಲನೇ ನೋಡೋಣ. ಮಾಡಿದ್ದುಣ್ಣು ಡ್ಯಾಶ್, ಇದು ಮಹಾರಾಯ. ಎರಡನೇದು ಎತ್ತು ಏರಿಗೆ ಎಳೆದರೆ ಡ್ಯಾಶ್, ಕೋಣ ನೀರಿಗೆ ಇಳಿಯುತ್ತೆ. ಮೂರನೇದು ಹೊಟ್ಟೆಗೆ ಇಟ್ಟಿಲ್ಲ ಡ್ಯಾಶ್, ಜುಟ್ಟಿಗೆ ಮಲ್ಲಿಗೆ ಹೂ. ನಾಲ್ಕನೇದು ಶಕ್ತಿಗಿಂತ ಡ್ಯಾಶ್ ಅಂದರೆ ಯುಕ್ತಿ ಮೇಲು.
ನೆಕ್ಸ್ಟ್ ಮೇನು ಈ ಮೇನು ನೋಡೋಣ. ಈ ಪದಗಳನ್ನು ಸರಿಯಾದ ರೂಪದಲ್ಲಿ ಬರೆ. ಇಲ್ಲೇನು ಕೊಟ್ಟಿದ್ದಾರೆ? ಕೂತೂಹಲ ಅಂತ ಕೊಟ್ಟಿದ್ದಾರೆ. ಅದು ಸರಿಯಾದ ಪದ ಏನಾಗುತ್ತೆ? ಕುತೂಹಲ. ಇಲ್ಲಿ ದೀರ್ಘ ಬರಬಾರ್ದು ಮಕ್ಕಳ, ಇಲ್ಲಿ ದೀರ್ಘ ಬರಬೇಕು, ತೂಗೆ ದೀರ್ಘ ಬರಬೇಕು, ಅಂದರೆ ಕುತೂಹಲ. ಇಲ್ಲಿ ಶಿಕ್ಷಕ, ಶಿಕ್ಷಕ ಅಲ್ಲ ಶಿಕ್ಷಕ. ಜಾಲಪಾತ ಅಲ್ಲ ಜಲಪಾತ. ನಿಡುಗಟ್ಟು ಅಲ್ಲ ನುಡಿಗಟ್ಟು ಅದು. ನಿನಗಿದು ತಿಳಿದಿರಲಿ, ಗಾದೆ ಎಂದರೆ ನಾಣ್ಣುಡಿ. ಅರ್ಥ ಆಯ್ತಾ ಮಕ್ಕಳ? ಮಕ್ಕಳ, ಇವತ್ತು ನಾವು ಚಿಗುರು ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು, ಭಾಷಾಭ್ಯಾಸಗಳನ್ನು, ಭಾಷಾ ಚಟುವಟಿಕೆಗಳನ್ನು ಎಲ್ಲ ನೋಡಿದ್ದೀವಿ, ಬರ್ಕೊಂಡಿದ್ದೀವಿ. ನೀವು ಕೂಡ ಇದೇ ರೀತಿ ನಿಮ್ಮ ಪುಸ್ತಕದಲ್ಲಿ ಬರೆದು ಓದಿ ಅಭ್ಯಾಸ ಮಾಡಿ. ನಮ್ಮ ಚಾನಲ್ನ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಮತ್ತು ನಮ್ಮ ಚಾನಲ್ಗೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.